ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪೂಜೆ ಆದ್ಮೇಲೆ ಏನ್ ಕೋರಿಕೆ ಕೇಳ್ಕೊಳ್ಬೇಕು ಅಂತ ತುಂಬಾ ಜನದ ಪ್ರಶ್ನೆ ಇರುತ್ತೆ. ಇದೊಂಥರ ವಿಚಿತ್ರವಾದ ಪ್ರಶ್ನೆಗಳು ಅಂತ ಅನ್ಕೊಳ್ಬೋದು. ಯಾಕಂದ್ರೆ ಅದು ಅವರವರ ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಏನ್ ಕೇಳ್ಕೊಳ್ಬೇಕು, ಏನ್ ಬಿಡ್ಬೇಕು, ಏನ್ ಕೇಳಬಾರ್ದು ಅನ್ನೋದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಆದ್ರೆ ಪೂಜೆ ಮಾಡುವಾಗ ನಾವು ಕೋರಿಕೆಗಳನ್ನ ಕೇಳ್ಕೊಂಡಾಗ ಅದಕ್ಕೊಂದು ಲಿಮಿಟ್ ಅಂತ ಇದ್ದು ಬಿಡುತ್ತೆ. ಅಂದ್ರೆ ದೇವರನ್ನು ನಾವು ಒಂದು ಹಿಡಿಯಷ್ಟು ಅಥವಾ ಒಂದು ಬೊಗಸೆಯಷ್ಟು ಕೊಡು ಅಂತ ಕೇಳ್ತೀವಿ, ಅಷ್ಟೇ ನಮ್ಮ ಒಂದು ತಾಕತ್ತು, ಅಷ್ಟು ಮನಸ್ಥಿತಿ ಇರುತ್ತೆ. ಆದ್ರೆ ದೇವರೇ ಏನನ್ನಾದ್ರೂ ಕೊಡ್ಲಿ ಅಂತ ಆಸೆ ಪಟ್ರೆ ಅವ್ರು ಅನಂತವಾಗಿ ಕೊಟ್ಬಿಡ್ತಾರೆ. ಹಾಗಾಗಿ ನಮ್ಮ ಕೋರಿಕೆಗಳು ಅಲ್ಪವಾಗಿರುತ್ತೆ. ದೇವರಿಗೆ ಅದನ್ನ ಬಿಟ್ಟಾಗ, ಅಂದ್ರೆ ಪರಮಾತ್ಮ ನನ್ನ ಒಂದು ಶ್ರದ್ಧೆಯನ್ನ ತೋರಿಸಿದ್ದೀನಿ, ನನಗೇನು ಒಳ್ಳೇದಿರುತ್ತೋ ಅದನ್ನ ನೀನು ಕೊಡು, ನನ್ನ ಯೋಗ್ಯತೆ ಏನು, ಯೋಗ ಏನು, ನನ್ನ ಪುಣ್ಯ ಎಂಥದ್ದು ಅದನ್ನ ನೋಡಿ ನಿನ್ಗೇನ್ ಕೊಡ್ಬೇಕು ಅದನ್ನ ಕೊಡು, ಅದ್ರಲ್ಲಿ ಸಂತೋಷವಾಗಿರುವಂತೆ ಮಾಡು ಅನ್ನೋ ಒಂದು ಮಾತನ್ನ ಭಗವಂತನಲ್ಲಿ ನಾವು ಪ್ರಾರ್ಥನೆ ರೂಪದಲ್ಲಿ ಕೇಳ್ಕೊಳ್ಬೇಕು. ಇದೇ ಕೋರಿಕೆ ಆಗಿರ್ಬೇಕು. ಇದು ಕೊಡು ಅದು ಕೊಡು ಅಂತ ನಾವು ಕೇಳ್ಕೊಂಡಾಗ ನಮಗೆ ಗೊತ್ತಿಲ್ಲದೆ ಇರೋ ರೀತಿನಲ್ಲಿ ಇನ್ನೂ ಅದೇನೇನೋ ಕೇಳ್ಕೊಳಕ್ ಹೋಗಿ ಏನೇನೋ ಕೇಳಿ ಅದ್ರ ಸಮಸ್ಯೆಗಳಿಗೆ ಜಾಸ್ತಿ ಮಾಡ್ಕೊಳ್ತೀವಿ. ಈಗ ಸಂತಾನ ಬೇಕು ಅಂತ ಬಯಸ್ತಾರೆ, ಅದ್ರಲ್ಲಿ ಅದ್ರ ಉತ್ತಮ ಸಂತಾನ ಇರುತ್ತೋ ಅಥವಾ ಅನಾರೋಗ್ಯದ ಸಂತಾನ ಇರುತ್ತೋ ಯಾರಿಗ್ ಗೊತ್ತಿರುತ್ತೆ. ಹಾಗೆ ಮದ್ವೆ ಅಂತ ಬಂದಾಗ ಆ ಮದ್ವೆ ವರ ಬೇಕು, ವಧು ಬೇಕು ಅಂತ ನಂಗೆ ಇಂಥವ್ರ ಜೊತೆ ಮದ್ವೆ ಆಗ್ಬೇಕು, ನನ್ಗಿಷ್ಟ ಅಂತ ಕೇಳ್ಕೊಂಡಾಗ ಇವ್ರ ಜೊತೆ ಮದ್ವೆ ಮಾಡಿಸ್ಬಿಡು ಅಂತಂದಾಗ ಮುಂದಿನ ಭವಿಷ್ಯ, ಮದುವೆಯ ನಂತರದ ಜೀವನ ಹೇಗಿರುತ್ತೆ ಅನ್ನೋದು ನಮಗ್ ಗೊತ್ತಿರೋದಿಲ್ಲ. ಆ ಹುಡುಗಿಯನ್ನು ಹುಡುಗನನ್ನ ಮದುವೆ ಮಾಡ್ಕೊಂಡಾಗ ಮುಂದೆ ಭವಿಷ್ಯದಲ್ಲಿ ಅವರಿಬ್ರು ಪರಸ್ಪರವಾಗಿ ಚೆನ್ನಾಗಿರ್ತಾರೋ ಇರೋದಿಲ್ಲ. ಹಾಗಾಗಿ ನಾವು ಕೇಳ್ಕೊಳ್ಳೋದ್ರಲ್ಲಿ ಯಾವುದೋ ಒಂದು ಲೋಪಗಳು ಇರಬಹುದು. ಆದ್ರೆ ಪರಮಾತ್ಮನಿಗೆ ನಾವು ಅದನ್ನ ಅರ್ಪಿಸಿದಾಗ, ಅಮ್ಮನವ್ರಿಗೆ ಅದನ್ನ ಕೇಳ್ಕೊಂಡಾಗ, ನಮ್ಗೇನು ಒಳ್ಳೇದಿದೆಯೋ ಅದನ್ನ ಕೊಡಿ ಅಂತ ಕೇಳ್ಕೊಂಡಾಗ ನಿಮಗೆ ಎಲ್ಲವೂ ಗೊತ್ತು ಅಂತ ಅವ್ರಿಗೆ ಆ ಒಂದು ವಿಚಾರವನ್ನ ಬಿಟ್ಬಿಟ್ರೆ ಅಮ್ಮನವರು ನಮ್ಗೆ ಏನ್ ಒಳ್ಳೇದಾಗುತ್ತೋ ಅದನ್ನ ಕೊಟ್ಟೆ ಕೊಡ್ತಾರೆ. ಕೋರಿಕೆಗಳನ್ನ ವಿಪರೀತ ಇಟ್ಕೊಂಡು ಆ ಬಯಕೆಗಳಿಗೆ ಅನುಸಾರವಾಗಿ ಅದೇ ಬೇಕು ಇದೇ ಬೇಕು ಅಂತ ಹಠದಲ್ಲಿ ಅದು ಆಗಲೇಬೇಕು ಅಂತ ಹೋದಾಗ ಆ ಹಠದಲ್ಲೇ ನಮ್ಮ ನಾಶನೂ ಇರಬಹುದು. ದೇವರನ್ನ ಕೇಳ್ಕೊಳ್ಳುವಾಗ ಸಮಾಧಾನಕರವಾಗಿ ಏನಿದೆಯೋ ಅದ್ರಲ್ಲಿ ಸಂತೋಷವಾಗಿ ಆರೋಗ್ಯವಾಗಿ ಸದಾ ನಿಮ್ಮ ಧ್ಯಾನವನ್ನ ಮಾಡ್ತಾ ಸಂತೋಷ ಪಡುವಂತಹ, ಎಲ್ಲರ ಜೊತೆ ಒಟ್ಟಾಗಿ ಇರುವಂತಹ ಒಂದು ಮನಸ್ಥಿತಿ ಕೊಟ್ಟು ಎಂಥದ್ದೇ ಸಂದರ್ಭದಲ್ಲೂ ಸಹ ನಿಮ್ಮನ್ನ ಮರೆಯದೆ ನಿಮ್ಮನ್ನ ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥದ್ದಲ್ಲಿ ಸರಿಯಾದ ರೀತಿನಲ್ಲಿ ಧರ್ಮದಲ್ಲಿ ನ್ಯಾಯದಲ್ಲಿ ನಡೀತಾ ನಿಮ್ಮ ನಾಮ ಜಪ ಮಾಡ್ತಾ ಕೈಯಲ್ಲಿ ಆದ ನೆರವನ್ನ ಅಗತ್ಯ ಇರತಕ್ಕಂಥವ್ರಿಗೆ ಮಾಡುವಂತಹ ಮನಸ್ಸನ್ನ ಕೊಟ್ಟು ಸೇವಾ ಭಾಗ್ಯವನ್ನ ನಮ್ಗೆ ಕೊಡು, ಅದನ್ನ ಆನಂದವಾಗಿ ಸ್ವೀಕರಿಸುವಂತಹ ಒಂದು ಮನಸ್ಸು ನಮ್ಮದಾಗ್ಲಿ, ನಮ್ಮ ಆತ್ಮ ಶುದ್ಧವಾಗ್ಲಿ, ಈಗ ಈ ಜನ್ಮ ಕೊಟ್ಟಿರೋದು ಸಾರ್ಥಕವಾಗ್ಲಿ, ನಾವಿರೋದ್ರಿಂದ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಅದಕ್ಕೆ ಒಳ್ಳೇದಾಗೋದಕ್ಕೆ ನೀವು ನಮ್ಮ ಕೈನಲ್ಲಿ ಏನೆಲ್ಲ ಒಳ್ಳೇದ್ ಮಾಡಿಸ್ತಾರೋ ಅದನ್ನೆಲ್ಲವನ್ನ ಮಾಡಿಸಿ, ಸದಾ ನೀವೇ ನಮ್ಮನ್ನ ಕೈ ಹಿಡಿದು ನಡೆಸಿ. ನೋಡಿ, ಎಷ್ಟೊಂದಿರುತ್ತೆ ಇರತ್ತೆ ಎಲ್ಲ ಕೇಳ್ಕೊಳ್ಬೋದಲ್ವಾ? ದಿನ ನಂಗೆ ಅದು ಬೇಕು, ಇದು ಬೇಕು, ಅದಾಗ್ಲಿಲ್ಲ ಇದಾಗ್ಲಿಲ್ಲ ಅಂತ ಅನ್ಕೊಳ್ಳೋದಕ್ಕಿಂತ ಅದಾಗಬೇಕು ಅಂತ ಪರಪಾಟಲ್ ಪಟ್ಟು ಕಷ್ಟವನ್ನ ಅನುಭವಿಸಿ ಆಗ್ಲಿಲ್ಲ ಅಂತ ನೋವನ್ನ ತಗೊಂಡು ಬೈಕೊಳ್ಳೋದಕ್ಕಿಂತ ನಮ್ಮ ಕರ್ಮ ಅಂತ ಅನ್ಕೊಂಬೇಡಿ. ಆ ರೀತಿ ಅನ್ಕೊಂಡ್ಲಿ ಅಂತ ಭಗವಂತ ಹೇಳಿಲ್ಲ, ಅದನ್ನ ಬದಲಾಯಿಸ್ಕೊಳ್ಬೇಕು ಅನ್ನೋದಾದ್ರೆ ಈ ರೀತಿ ಪ್ರಾರ್ಥನೆಯನ್ನ ಮಾಡಿ. ನಮ್ಮ ಕರ್ಮನೋ ನಮ್ಮ ವಿಧಿಲಿಖಿತನೋ ಹಣೆ ಬರೋನೋ ಅಂತ ಅನ್ಕೊಂಡು ಬದುಕೋದಕ್ಕಿಂತ, ಬೇಜಾರ್ ಮಾಡ್ಕೊಳ್ಳೋದಕ್ಕಿಂತ ನಾವು ಕೇಳ್ಕೊಳ್ಳೋದ್ರಲ್ಲಿ ಏನೋ ತಪ್ಪು ಮಾಡ್ತಾ ಇದೀವಿ, ಆ ಕೇಳ್ಕೊಳ್ಳೋದು ಸರಿ ಮಾಡ್ಕೊಂಡ್ಬಿಡೋಣ. ನೋಡಿ, ಪ್ರತಿ ಕ್ಷಣ ಪ್ರತಿ ದಿನ ದೇವ್ರು ನಮ್ ಜೊತೆ ಇರ್ಲಿ ಅಂತ ಬಯಸ್ಬಿಟ್ರೆ ನಾವ್ ಎಲ್ಲಿ ಹೋಗ್ತೀವೋ, ಏನ್ ಮಾಡ್ತೀವೋ, ಏನ್ ಮಾತಾಡ್ತೀವೋ ಅದು ಶುದ್ಧವಾಗೇ ಇರುತ್ತೆ. ಅಂಥದ್ದೇ ಪರಿಸರಕ್ಕೆ ನಮ್ಮನ್ನು ಕಳಿಸ್ತಾರೆ, ಅಂತಹ ಜನ ಸಂಪರ್ಕಕ್ಕೆ ಬಿಡ್ತಾರೆ, ಅಂಥದ್ದನ್ನು ಮಾಡುವಂತಹ ಮನಸ್ಸನ್ನ ಕೊಡ್ತಾರೆ, ಆಲೋಚನೆಯನ್ನು ಕೊಡ್ತಾರೆ. ಇದಕ್ಕಿಂತ ಇನ್ನೇನ್ ಬೇಕು? ಹಾಗಾಗಿ ನಾವು ಮಾಡ್ತಕ್ಕಂತಹ ವಿಚಾರಗಳನ್ನ, ಆಲೋಚನೆಗಳನ್ನ, ಕೆಲಸಗಳನ್ನ ಒಂದ್ಸಲ ಗಮನಿಸ್ಬೇಕು. ನಮ್ಗೆ ಯಾವ್ದ್ರಲ್ಲಿ ಸುಖ ಇದೆ, ಯಾವ್ದ್ರಲ್ಲಿ ಆನಂದ ಇದೆ, ದುಡ್ಡು ಕೊಟ್ಟಿದ್ದು ಯಾವ್ದನ್ನು ಕೊಂಡ್ಕೊಳಕ್ ಆಗೋದಿಲ್ಲ. ಹಾಗಾಗಿ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು, ಏನಿರುತ್ತೋ ಅದನ್ನ ಒಪ್ಕೊಳ್ಬೇಕು, ಅದರಲ್ಲಿ ಖುಷಿ ಪಡುವಂತಹ ಒಂದು ಮನಸ್ಸನ್ನ ಇಟ್ಕೊಳ್ಬೇಕು. ಪ್ರತಿಯೊಂದ್ರಲ್ಲೂ ಒಳ್ಳೇದನ್ನ ಹುಡುಕ್ಬೇಕು. 10 ಒಳ್ಳೇದಿದ್ರು ಒಂದು ಕೆಟ್ಟದನ್ನ ಹುಡ್ಕೋ ಮನಸ್ಥಿತಿನವರು ಆಗಬಾರದು. 10 ಕೆಟ್ಟದ್ರಲ್ಲೂ ಒಂದು ಒಳ್ಳೇದಿದ್ರೆ ಅದನ್ನೇ ಹುಡುಕ್ಬೇಕು, ಒಳ್ಳೇದನ್ನೇ ನೋಡ್ಬೇಕು. ಅವಾಗ್ಲೇ ನಾವು ಸಂತೋಷವಾಗಿರಕ್ ಸಾಧ್ಯ ಆಗುತ್ತೆ. ಬರೀ ತಪ್ಪುಗಳನ್ನೇ ಹುಡುಕ್ತಾ ಇದ್ರೆ, ಎತ್ತಿ ಆಡಿ ತೋರಿಸ್ತಾ ಇದ್ರೆ, ಕೆಟ್ಟದನ್ನೇ ಮಾತಾಡ್ತಾ ಇದ್ರೆ, ಒಬ್ಬರನ್ನ ಪಾಯಿಂಟ್ ಔಟ್ ಮಾಡ್ತಾ ಇದ್ರೆ ನಮಗ್ ಸಿಗೋ ಲಾಭ ಏನು ಹೇಳಿ? ಅದ್ರಲ್ಲಿ ದುಃಖನೇ ಬಿಟ್ರೆ ಸಂತೋಷ ಅಂತೂ ಇರೋದಿಲ್ಲ. ಹಾಗಾಗಿ ಕೆಟ್ಟದ್ರಲ್ಲೂ ಒಳ್ಳೇದನ್ನ ಗಮನಿಸಿ, ಮಾತಾಡುವಾಗ ಎಚ್ಚರ ವಹಿಸಿ, ಯಾರನ್ನೂ ಅಪಾರ್ಥ ಮಾಡ್ಕೊಂಬೇಡಿ, ಯಾರನ್ನೂ ಸಂಶಯ ಪಡಬೇಡಿ. ಏನಾದ್ರೂ ಅಂತಹ ಅನುಮಾನಗಳು ಬಂದ್ರೆ ನೇರ ನೇರ ಮಾತಾಡಿ ಅದನ್ನು ಬಗೆಹರಿಸ್ಕೊಳ್ಳಿ. ಕಣ್ಣಿಗೆ ಕಾಣಿದ್ದೆಲ್ಲ ಸತ್ಯ ಅಲ್ಲ, ಪ್ರತ್ಯಕ್ಷ ನೋಡಿದ್ರು ಪ್ರಮಾಣಿಸಿ ನೋಡು ಅಂತ ಹೇಳ್ತಾರಲ್ಲ, ಹಾಗೆ ಅದನ್ನ ಯಾರಿಗಾದ್ರೂ ಏನಾದ್ರೂ ಕೇಳ್ಬೇಕು ಅಂತಂದ್ರೆ ಕೇಳಿ ಪರಿಹರಿಸ್ಕೊಂಬಿಡಿ. ಊಹೆ ಮಾಡ್ಕೊಂಡು ಮಾತಾಡ್ಕೊಳ್ಳೋದು, ಯೋಚನೆ ಮಾಡೋದು, ಅಪಾರ್ಥ ಮಾಡ್ಕೊಳ್ಳೋದು, ಎಲ್ಲ ಪೂಜೆ ಮಾಡಿದ್ರು, ಕೋರಿಕೆಗಳಿದ್ರು ಈ ತರದೆಲ್ಲ ಮಾಡಿ ಸಮಸ್ಯೆಗಳನ್ನ ತಂದ್ಕೊಳ್ಬೇಡಿ. ಮಾಡಿದ ಪೂಜೆ ಫಲಿಸ್ಬೇಕು ಅಂತಂದ್ರೆ ಇಷ್ಟಂತೂ ಕನಿಷ್ಠವಾಗಿ ಯೋಚನೆ ಮಾಡ್ಬೇಕಾಗುತ್ತೆ. ಬೇರೆ ಪೂಜೆ, ವ್ರತ, ಹೋಮ ಏನೇ ಮಾಡಿದ್ರು, ಎಷ್ಟೇ ಖರ್ಚು ಮಾಡಿದ್ರು ಸ್ವತಃ ಪರಿವರ್ತನೆ ಆಗ್ಬೇಕು, ಬದಲಾವಣೆಗಳು ಬರ್ಬೇಕು. ಇದಂತೂ ಅಪ್ಪಟ ಸತ್ಯ. 100ಕ್ಕೆ 100ರಷ್ಟು ಇದರಿಂದ ಫಲ ಸಿಕ್ಕೇ ಸಿಗುತ್ತೆ. ಇದು ಯಾರು ಅಲ್ಲಗಳೆಯಕ್ಕಾಗಲ್ಲ. ಏನೇ ನಾವು ದುಡ್ಡು ಖರ್ಚು ಮಾಡಿ ಏನೇ ಪರಿಹಾರ ಮಾಡಿಸ್ಕೊಂಡು ನಾವು ಬದಲಾಗಬೇಕು.
ನಮ್ಮಲ್ಲಿ ಒಂದು ಚೂರು ಬದಲಾವಣೆ ಬಂದಿಲ್ಲ, ಒಂದು ಚೂರು ಅವಲೋಕನ ನಾವು ಮಾಡ್ಕೊಳ್ಳಲ್ಲ, ನಮ್ಮ ತಪ್ಪನ್ನ ನಾವು ಒಪ್ಕೊಳ್ಳಲ್ಲ, ಪಶ್ಚಾತ್ತಾಪ ಪಡಲ್ಲ, ನಮ್ಮದೇ ಸರಿ, ನಾವೇ ಸರಿ, ನಾನೇ ಎಲ್ಲ ಅಂತಂದ್ರೆ ಅಲ್ಲಿ ಅದಕ್ಕೆ ಬಿಡೋವರೆಗೂ ಆ ಮನೆಯಲ್ಲಿ ಸುಖ ಇರಲ್ಲ, ನೆಮ್ಮದಿ ಇರೋದಿಲ್ಲ. ಯಾವುದೋ ಒಂದು ಕಷ್ಟ ತಪ್ಪಿದ್ದಲ್ಲ, ಯಾರೋ ಒಬ್ರು ಆ ಮನೆಯಲ್ಲಿ ಆ ಕಷ್ಟವನ್ನು ನೋವನ್ನು ಅನುಭವಿಸ್ಬೇಕಾಗುತ್ತೆ. ನಾನು ಅನ್ನೋ ಒಂದು ಭಾವದಿಂದ ಆ ಮನೇನ ನಾಶ ಮಾಡೋದು ಬೇಡ. ಅದು ಶಾಪನೋ ತಾಪನೋ ಕೋಪನೋ ಯಾವುದೋ ಒಂದು ಒಬ್ರು ಅನುಭವಿಸ್ಲೇಬೇಕಾಗುತ್ತೆ. ಮಾಡೋರ್ಗೇನು ಅನ್ಸಲ್ಲ, ಅನುಭವಿಸೋರ್ಗೆ ಅದ್ರದ್ದು ಅದೇನು ಅಂತ ಗೊತ್ತಾಗುತ್ತೆ. ಮನೇಲಿರ್ತಕ್ಕಂಥವ್ರು ಎಲ್ಲರೂ ಸುಖವಾಗಿರ್ಬೇಕು ಅನ್ನೋದಾದ್ರೆ ಯಾರು ಯಾವುದನ್ನು ಬದಲಾಯಿಸ್ಕೊಳ್ಬೇಕು ಅನ್ನೋದನ್ನ ನೋಡಿ, ಪರಮಾತ್ಮನಲ್ಲಿ ಏನನ್ನ ಕೇಳ್ಕೊಳ್ಬೇಕು ಅನ್ನೋದನ್ನ ತಿಳ್ಕೊಂಡಿದ್ದೀರಾ, ಹಾಗೆ ಯಾವಾಗ ಒಳ್ಳೇದಾಗುತ್ತೆ ಅನ್ನೋದು ತಿಳ್ಕೊಂಡಿದ್ದೀರಾ. ಸದಾ ಒಳ್ಳೇದನ್ನೇ ಮಾತಾಡ್ತೀರಿ, ಒಳ್ಳೇದನ್ನೇ ಕೇಳ್ತೀರಿ, ಒಳ್ಳೇದನ್ನೇ ಮಾಡಿ.